ಕಾಲಗಡೆ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಹೋರಾಟಗಾರರಾದಂತಹ ಮಾಡಗೋಳು ಜಯರಾಮಣ್ಣವರು ಈ ತಹಸೀಲ್ದಾರ್ನ ಗುಣಗಾನನ ಅತಿ ಹೆಚ್ಚಿನದಾಗಿ, ಯಾಕಂದ್ರೆ ಅವರು ಈ ತಾಲೂಕು ಕಚೇರಿಯಲ್ಲಿ ಅವರು ಅವ್ರ ಸರ್ವಿಸೇ ಬಂದು ಒಂದು 40 ವರ್ಷ. ಏನು ನಮ್ಮ ಮಾಡಗೋಳು ಜಯರಾಮಣ್ಣವರು ಇಲ್ಲಿ ಒಡನಾಡಿ ತಾಲೂಕು ಕಚೇರಿಲಾಗಿರ್ಬೋದು, ಏನು ಸರ್ಕಾರಿ ಇಲಾಖೆಗಳು ಅವ್ರ ಹೆಸರು ಹೇಳಿದ್ರೆ, ಅವ್ರ ಹೆಸರು ಹೇಳಿದ್ರೆ ಕೆಲಸ ಆಗ್ತದೆ, ತಹಸೀಲ್ದಾರ್ ಮಾಡೋದು. ತಹಸೀಲ್ದಾರ್ನ ಏನ್ 150 ಕಾರು, 100 ಕಾರು ನಿಂತ್ಕೊಂತವೆ, ಏನ್ ಬಂದು ನಿಂತ್ಕೊಂತವಪ್ಪ? ಬರೇ ಕಾರು. ರೈತರು ಬಸ್ಸಲ್ಲಿ ಬರೋರು ಪಾಪ ಇಲ್ಲಿ ಬಂದು ಬ್ಯಾಗ್ ಇಟ್ಕೊಂಡ್ರೆ ಬ್ಯಾಗ್ ನಾವು ನೋಡಿದೀವಿ, ಎಷ್ಟೋ ಸೌದೋಗ್ಬಿಟ್ಟವೆ ಬ್ಯಾಗು. ಅವ್ರ ಫೈಲ್ಗಳು ತಂದಿರೋವು ನವ್ದೋಗ್ಬಿಟ್ಟವೆ. ಇವ್ರೇನ್ ಮಾಡ್ಕೊಂಡವ್ರೆ, ಈ ತಾಲೂಕು ಕಚೇರಿನ ಪರಿವರ್ತನೆ ಮಾಡ್ಕೊಂಡವ್ರೆ. ಏನಾಗಿ? ರಿಯಲ್ ಎಸ್ಟೇಟ್ ಆಗಿ. ಇವರು ಎಲ್ಲ ಬ್ರೋಕರ್ಗಳನ್ನ, ಏಜೆಂಟ್ಗಳನ್ನ ಇಟ್ಕೊಂಡವ್ರು. ಯಾವ ಡೀಲ್ ಎಲ್ಲಿ ಮಾಡ್ಬೇಕು, ಬೆಂಗಳೂರಿನಲ್ಲಿ ಯಾವ ಡೀಲ್ ಮಾಡಬೇಕು, ಅವ್ರ ಕ್ವಾರ್ಟರ್ಸ್ ಅಲ್ಲಿ ಯಾವ ಡೀಲ್ ಮಾಡಬೇಕು. ತಾಲೂಕು ಕಚೇರಿಗೆ ರೈತರ ಟೈಮಲ್ಲಿ ತಹಸೀಲ್ದಾರರು ಯಾವುದೇ ಕಾರಣಕ್ಕೂ ಬರಲ್ಲ. ಅವ್ರು ಬರೋಂಥ ಟೈಮಿಂಗ್ಸು ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ. ಪಾಪ ರೈತರ ಪರವಾಗಿ ಯೋಜನೆನ ಮಾಡಕ್ಕೆ ಪಾಪ 6 ಗಂಟೆಯಿಂದ 10 ಗಂಟೆಗೆ ಸಾಯಂಕಾಲ ಬಂದು ಬಾಗ್ಲು ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಅದೇನ್ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಇವ್ರು ಬಂದಾಗಿಂದ ನಮ್ಮ ಜಯರಾಮಣ್ಣವ್ರು ಹೇಳಿದ್ರು, ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಗೊತ್ತಿರ್ತಕ್ಕಂಥ ವಿಚಾರನೂ ಕೂಡ ತಹಸೀಲ್ದಾರ್ ಗೊತ್ತಿಲ್ಲ ಅಂತ. ಅದು ಸುಳ್ಳು. ಯಾಕಂದ್ರೆ ಕಾಸು ಹೊಡೆಯೋದ್ರಲ್ಲಿ ನಿಪುಣರು ತಹಸೀಲ್ದಾರ್. ದುಡ್ಡು ಹೆಂಗ್ ಹೊಡಿಬೇಕು ಅಂತಕ್ಕಂಥದ್ದನ್ನ PhD ಮಾಡೋರು, ಪ್ರೊಫೆಸರ್ ಅದ್ರೊಳಗೆ ದುಡ್ಡು ಹೊಡೆಯೋದ್ರಲ್ಲಿ. ಇನ್ನ ರೈತರು ಕೆಲಸ ಮಾಡೋದ್ರಲ್ಲಾಗ್ಲಿ, ಬಡವ್ರ ಬಗ್ಗೆ ಕೆಲಸ ಮಾಡೋದ್ರಲ್ಲಾಗ್ಲಿ ಜೀರೋ. ಏನು ಕೇಳ್ಕೊಬೇಡಿ. ಸರ್ಕಾರ ಒಂದು ಆದೇಶ ಮಾಡೈತೆ, ಬಗುರುಕುಂ ಸಾಗುವಳಿ ಚೀಟಿನ ನೀವು ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡಿ ಕೊಡಿ ಅಂತ. ಇಡೀ ತಾಲೂಕಲ್ಲಿ ಒಂದು 9,000 ಜನ ರೈತರು ಬಗುರುಕುಮಲ್ಲಿ ಎಲಿಜಿಬಲ್ ಅಂತ ಹೇಳಿ ಕಮಿಟಿಲಿ ಆಯ್ಕೆ ಆಗಿ ಎಲ್ಲ ಮಾಡಿದ್ರು ಕೂಡ ಅವರು ಒಂದು ಹಕ್ಕುಪತ್ರನ ಕೊಟ್ಟಿಲ್ಲ. ಸನ್ಮಾನ್ಯ ಶಾಸಕರು ಮತ್ತೆ ತಹಸೀಲ್ದಾರ್ ಒಂದು ಹಕ್ಕುಪತ್ರ ಕೊಡ್ತಾರೆ. ಒಂದು ದೊಡ್ಡ ಸಾಧನೆ ಇಡೀ ರಾಜ್ಯದಲ್ಲಿ ಯಾರು ಮಾಡಿಲ್ಲ, ನಾವೇ ಮಾಡೋದು ಅಂತಂತೇಳಿ 6 ಕುಂಟೆದೊಂದು ಪಾಣಿನ ಬಗುರುಕುಮಲ್ಲಿ ಕರ್ಸ್ಬಿಟ್ಟು ಏನು ಡಿಸ್ಪ್ಲೇ ಮಾಡಿ ಇಡೀ ತಾಲೂಕು, ಇಡೀ ರಾಜ್ಯ ನೋಡಂಗೆ. ಆ ರೈತ ಕೊಟ್ಟದ್ದು ಎಷ್ಟು ಕುಂಟೆ ಬಗುರುಕುಮಲ್ಲಿ? ಬರೀ 6 ಕುಂಟೆ. ಅದನ್ನ ಡಿಸ್ಪ್ಲೇ ಮಾಡಿದ್ದು ಏನು 1.5 ತಿಂಗಳು ಮಾಡ್ತೇನಪ್ಪ ವಿಡಿಯೋ, ಅದು 6 ಕುಂಟೆ ಕೊಟ್ಟರು ಒಬ್ಬರಿಗೆ. ಇಡೀ ತಾಲೂಕು ಮಾಗಡಿ ತಾಲೂಕಲ್ಲಿ ಒಬ್ಬರಿಗೆ 6 ಕುಂಟೆ ಕೊಟ್ಟಿರೋದು ಇಡೀ ರಾಜ್ಯಕ್ಕೆ ತೋರಿದ್ರು. ಈ ರಾಜ್ಯದಲ್ಲೇ ಪ್ರಪ್ರಥಮ ಬಗುರುಕುಮಲ್ಲಿ ಸಾಗುವಳಿ ಚೀಟಿ ಕೊಟ್ಟವರು ನಾವೇ ಫಸ್ಟ್ ಅಂತ ಹೇಳಿ ಏನ್ ಓಡ್ತರು ಪಿಕ್ಚರು. ಅದಾದ್ಮೇಲೆ ಬಾಗ್ಲ ಹಾಕೊಂಡು ಹೋದವರು ತಿರ್ಗಾ ಈ ಕಡೆಗೆ ಬಂದೇ ಇಲ್ಲ. ಯಾವುದೇ ಒಂದು ಬಡವರು ಹೋಗ್ರೆ ಕೆಲಸ ಈ ತಾಲೂಕ್ ಕಚೇರಿಲಿ, ತಾಲೂಕ್ ಆಫೀಸಲ್ಲಿ ಆಗಲ್ಲ. ಎಷ್ಟೋ ಜನ ರೈತರು ಬಂದು ಇಲ್ಲಿ ಏನ್ ಬರ್ಕೋ, ಬರೇ ಬರ್ಕೋ ಬರ್ಕೋ ಹೇಳು, ಹೇಳಿದ್ಮೇಲೆ ಅವರು ಹೋಗಿ RITಗೆ ಹೋಗು, ಅದಕ್ಕೋಗು, ಇದಕ್ಕೋಗು. ರೈತರಿಗೆ ಏನ್ರಿ ಗೊತ್ತು ಪಾಪ. ಒಂದ್ ದಿನದ ಕೂಲಿ ಬಿಟ್ಟು ಬಚ್ಚಾರ್ಜ್ ಹಂಚ್ಕೊಂಡು ಬೆಳಗ್ಗೆ ಅವ್ರ ಮನೇಲೆ ಮುದ್ದೆ ತಿನ್ಕೊಂಡು ಮಧ್ಯಾಹ್ನಕ್ಕೆ ನಮ್ ಕೆಲಸ ಮುಗ್ದೋಗ್ತದೇನೋ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಅಂತಕ್ಕಂಥ ರೈತರು ಪಾಪ ಬಂದು ಏನೋ ತಾಲೂಕ್ ಆಫೀಸ್ ಮೇಲೆ ಭರವಸೆ ಇಟ್ಟು ಬರ್ತಕ್ಕಂಥ ಕೆಲಸ 1 ರೂಪಾಯಿ ಆಗ್ತಾ ಇಲ್ಲ. ಸನ್ಮಾನ್ಯ ತಹಸೀಲ್ದಾರರು ದಯಮಾಡಿ ನಾವು ಇನ್ನ ಮುಂದಿನ ಏನಾದ್ರು ಹೋರಾಟ ಮಾಡಿದ್ರೆ ತಹಸೀಲ್ದಾರ್ ಚಲೋ ಇಲ್ಲಿಂದ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಮಂತಕ್ಕೆ ಇಲ್ಲಿಂದ ಅರವತ್ತನೇ ಮೆರವಣಿಗೆನ ನಾವು ಅತಿ ಶೀಘ್ರದಲ್ಲಿ ಹಾಕೊಂಡು ತಹಸೀಲ್ದಾರ್ ಚಲೋ ಅಂತ ಹೇಳಿ ಒಂದು ಹೋರಾಟನ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಮಂತಕ ಮಾಗಡಿ ತಾಲೂಕು ಆಫೀಸಿಂದ ಅಲ್ಲಿವರೆಗೂ ಕೂಡ ಮುಂದಿನ ದಿನದಲ್ಲೇ ನಮ್ಮ ಏನು ಡಾಕ್ಟರ್ HM Krishnamurthy ಅಣ್ಣನವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಮಾರ್ವಾಡಿ ಜಯರಾಮಣ್ಣನವರ ನೇತೃತ್ವದಲ್ಲಿ, ನಮ್ಮ ಕನ್ನಡ ಕುಮಾರಣ್ಣನವರ ನೇತೃತ್ವದಲ್ಲಿ ನಾವು ಇಲ್ಲಿಂದ ಅತಿ ಶೀಘ್ರದಲ್ಲೇ ಇವತ್ತೇನು ಈ ನಮ್ಮ ಗ್ರೇಟ್ ತಹಸೀಲ್ದಾರರು ನಮ್ಮ ಸಿಸ್ಟರ್ ಬಂದವ್ರೆ, ದಯಮಾಡಿ ನಾವು ನಿಮ್ಮ ಮನವಿ ಕೊಡಲ್ಲ. ಯಾಕಂದ್ರೆ ನೀವು ತಹಸೀಲ್ದಾರ್ಗಿಂತ ಮೇಲ್ಪಟ್ಟ ಅಧಿಕಾರಿಗಳಲ್ಲ ನಿಮ್ಮ ಮನವಿ ತಗೊಳಕ್ಕೆ. ಇಲ್ಲಿರ್ತಕ್ಕಂಥದ್ದು ತಹಸೀಲ್ದಾರ್ ಸಮಸ್ಯೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ಬೇಕು, ಇಲ್ಲಾಂದ್ರೆ AC ಸಾಹೇಬರು ಬರ್ಬೇಕು ಮನವಿ ತಗೊಳಕ್ಕೆ. ತಹಸೀಲ್ದಾರ್ ತಗೊಳಕ್ಕೆ ನೀವು ಅವ್ರ ಮೇಲ್ಪಟ್ಟ ಅಧಿಕಾರಿಗಳ ಹೇಳಿ ನೀವು. ನಾವು ತಹಸೀಲ್ದಾರ್ ಪ್ರಶ್ನೆ ಮಾಡೋರೆ ಬಡವ್ರ ಕೆಲಸ ಆಗ್ತಾ ಇಲ್ಲ, ರೈತರ ಕೆಲಸ ಆಗ್ತಾ ಇಲ್ಲ ಅಂತೇಳಿ ತಮಟೆ ಚಳವಳಿ ಇಟ್ಕೊಂಡು ಹೋರಾಟ ಮಾಡಕ್ ಬಂದಿದ್ದೀವಿ. ನಿಮ್ಮ ಮೇಲೆ ಏನಾದ್ರು ಅಲಿಗೇಷನ್ ಮಾಡಿದ್ರೆ ನಾವು VA ಬರ್ತಾನ ಅಪ್ಲಿಕೇಶನ್ ತಗೊಳಕ್ಕೆ? ಗ್ರಾಮ ಲೆಕ್ಕಾಧಿಕಾರಿಗಳು ಬರ್ತಾರ ಸ್ವಾಮಿ? ದಯಮಾಡಿ ನೀವು ಈಗಲೇ ಕೂಡಲೇ ಪೊಲೀಸರ ಮುಖಾಂತರ ಮಾಹಿತಿ ಕೊಟ್ಟು ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಇಲ್ಲಿ ಬರ್ಬೇಕು. ಅಲ್ಲಿವರೆಗೂ ನಾವು ಇಲ್ಲಿಂದ ತೆರಳಲ್ಲ. ತದನಂತರ ನೀವೇನಾದ್ರೂ ಕಸ ಕಿಂಚಾಕಿದ್ರೆ ನಾವು ರೋಡ್ ಇಳ್ಬೇಕಾಗ್ತದೆ ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ಸಿ ನಾನು ಮಾತು ಮುಗಿಸಿ ಸನ್ಮಾನ್ಯ ನಮ್ಮ ಹಿರಿಯ ಹೋರಾಟಗಾರರಾದಂತಹ ನಮ್ಮ ಕನ್ನಡ ಕುಮಾರಣ್ಣವರು ಈ ಪ್ರತಿಭಟನೆ ಕುರಿತು ಎರಡು ಮಾತಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ.
ಈ ಒಂದು ಸಂಘಟನೆಗಳ ಮೂಲಕ ಏನು ಮನವಿಯನ್ನು ಸಲ್ಲಿಸಿದ್ರೆ ಇದನ್ನ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸುವಂತ ಒಂದು ಕಾರ್ಯವನ್ನು ಮಾಡಲಾಗುತ್ತೆ. ಈ ರೀತಿ ಶಾಂತಿಯುತವನ್ನು, ಶಾಂತಿಯನ್ನು ಕಾಯ್ದುಕೊಂಡಂತ ಮತ್ತು ಈ ಸಹಕರಿಸಿದ ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು ಹಾಗೂ ಎಲ್ಲ ಸಂಘಟನೆಗಳಿಗೂ ಧನ್ಯವಾದಗಳು. ಧನ್ಯವಾದಗಳು. ಓಕೆ.
ಶಾಂತಿ.